ಸಮಿತಿ ಸಭೆ ನಡೆದಿದೆ ಈ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂತೆ. ಸೊ ತಾವು ಕೂಡ ಹಾವೇರಿಯಿಂದ ಸ್ಪರ್ಧೆ ಮಾಡಬೇಕು ಅನ್ನೋ ಒತ್ತಡ ಇದೆ ತಮಗೂ ಕೂಡ. ಸೊ ಏನೆಲ್ಲ ಚರ್ಚೆ ಆಯಿತು ಸರ್?
ಇಲ್ಲ, ಇದು ಮೊದಲು CEC ಸಭೆ 2 ದಿವಸ ಮುಂಚೆ ಆಗಿತ್ತು. ಅಲ್ಲೆಲ್ಲ ಚರ್ಚೆ ಆಗಿ ಶಾರ್ಟ್ ಲಿಸ್ಟ್ ಆಗಿತ್ತು. ಶಾರ್ಟ್ ಲಿಸ್ಟ್ ಆದ ಹೆಸರನ್ನು ಕೂಡ ಮತ್ತೆ ಪರಾಮರ್ಶೆ ಮಾಡಿ ಸನ್ಮಾನ್ಯ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ನಡ್ಡಾಜಿಯವರ ನೇತೃತ್ವದಲ್ಲಿ ಸಭೆ ಆಗಿದೆ. ಸುದೀರ್ಘವಾಗಿ ಎಲ್ಲ ಕ್ಷೇತ್ರದ ಚರ್ಚೆ ಆಗಿದೆ. ಬಹುತೇಕವಾಗಿ ನಾಳೆ ನಾಡಿದ್ದರಲ್ಲಿ ಬಹುತೇಕ ಕ್ಷೇತ್ರಗಳ ಕ್ಯಾಂಡಿಡೇಟ್ಸ್ ಫಿಕ್ಸ್ ಆಗ್ತಾರೆ. ಒಂದು 4-5 ಕ್ಷೇತ್ರ ಬಿಟ್ಟರೆ ಮಿಕ್ಕಿದ್ದೆಲ್ಲ ಕ್ಷೇತ್ರಕ್ಕೂ ಕೂಡ ಕ್ಯಾಂಡಿಡೇಟ್ಗಳು ಅನೌನ್ಸ್ ಆಗೋ ಸಾಧ್ಯತೆ ಇದೆ.
ಈಗ
ಸರ್, ಮೈತ್ರಿಗೆ ಎಷ್ಟು ಸೀಟುಗಳು ಬಿಟ್ಕೊಡೋ ಚಾನ್ಸಸ್ ಇದೆ ಸರ್?
ಅದೆಲ್ಲ ಅವ್ರಿಗೆ ಬಿಟ್ಟಿದ್ದೇವೆ, ಅದು ಚರ್ಚೆಗೆ ಬರಲಿಲ್ಲ. ಮೈತ್ರಿ ನಮಗೆ ಬಿಡಿ, ನಾವು ಮಾತಾಡ್ತೀವಿ ಅಂತ ಹೇಳ್ತಾರೆ. ನಾವು ಕೂಡ ಮೈತ್ರಿಗೆ ಏನು ಬೇಕೋ ಅದು ನೀವು ಮಾಡಿ ಅಂತ ಹೇಳ್ತೇವೆ.
ಸರ್, ಈಗ ಮೈಸೂರು ಮತ್ತು ಬೆಂಗಳೂರು ನಾರ್ತ್ ಸೇರಿದ್ರೆ ಚಿಕ್ಕಬಳ್ಳಾಪುರ ಸ್ವಲ್ಪ ಕಷ್ಟ, ಅಂದರೆ ಫೈನಲೈಸ್ ಮಾಡೋದು ಅನ್ನೋ ಮಾತುಗಳು ಚರ್ಚೆ ಆಗ್ತದೆ.
ಇಲ್ಲ, ಹಂಗೇನಿಲ್ಲ, ಯಾವುದೂ ಕಷ್ಟ ಇಲ್ಲ. ಇದು ರಾಜಕಾರಣ. ರಾಜಕಾರಣದಲ್ಲಿ ಸರಿಯಾದ ಸಮಯದಲ್ಲಿ ಸೂಕ್ತವಾದಂಥ ನಿರ್ಣಯಗಳು ತೆಗೆದುಕೋಬೇಕು. ಸಮಯಕ್ಕಿಂತ ಮುಂಚೆ ತೆಗೆದುಕೊಂಡರೂ ಕೂಡ ಸೂಕ್ತ ಆಗೋದಿಲ್ಲ. ಹೀಗಾಗಿ ಹಂತ ಹಂತವಾಗಿ ಈ ಪ್ರಕ್ರಿಯೆ ನಡೆದಿದೆ. ನಮ್ಮ ಪಕ್ಷದಲ್ಲಿ ಪ್ರಜಾಪ್ರಭುತ್ವ ಇದೆ. ಕೆಳ ಹಂತದಿಂದ ಹಿಡಿದು ಮೇಲ್ವರೆಗೂ ಮಾಡುವಾಗಲೂ ಕೂಡ ಎಲ್ಲ ಆಯಾಮಗಳ ಪರಾಮರ್ಶೆ ಮಾಡಿ, ಮತ್ತು ಇದು ರಾಜನೀತಿ. ಈಗ ನಮ್ಮ ವಿರೋಧಿಗಳು ಏನು ಮಾಡ್ತಾಯಿದ್ದಾರೆ, ಅವ್ರ ರಣನೀತಿ ಆಧಾರದ ಮೇಲೂ ಕೂಡ ನಾವು ನಿರ್ಧಾರ ತಗೋಬೋದು. ಈಗ ಅವಸರದ ತೀರ್ಮಾನ ಅಲ್ಲ ಅದು.
ಸರ್, ಈಗ ಮೈಸೂರಿಂದ ಯದುವೀರ್ ಒಡೆಯರ್ ನಿಲ್ತಾರೆ ಅನ್ನೋ ಮಾತುಗಳಿದೆ ಸರ್.
ಅಲ್ಲ, ಎಲ್ಲವೂ ಕೂಡ ಕನ್ಸಿಡ್ರೇಷನಲ್ಲಿ ಚರ್ಚೆಯಲ್ಲಿದ್ದಾವೆ.